ಮೊಟ್ಟ ಮೊದಲಿಗೆ ತಮ್ಮಲ್ಲಿ ತಮ್ಮೂರಿಗೆ ನಾವು ಬಂದಿದ್ದಾಗ ಒಳ್ಳೆ ಕಲಾವಿದರ ಜೊತೆಗೂಡಿ ನಮ್ಮ ಕಾರ್ಯಕ್ರಮ ಇಟ್ಕೊಂಡಿದ್ರಿ.
ಹೌದು.
ಏನೋ ನಮ್ಮಲ್ಲಿ ತಪ್ಪ ದೋಷಗಳನ್ನ ಆಗ್ತಾವ.
ಆಗ್ತಾವಲ್ರಿಪ್ಪ.
ಬರೋದ್ರೊಳಗೆ ಒಂದು ಸ್ವಲ್ಪ ನಮ್ಮದು ದೂರ ಹಾದಿ.
ಹೌದು.
ಒಬ್ಬ ನಮ್ಮ ಬಡಿಗೌಡರು ಬಹಳ ಲೇಟ್ ಮಾಡಿದ್ರು ಊರಾಗ. ಇದ್ದುದು ನಿಮಗೆ ಹೇಳ್ತನ. ಅದಕ್ಕೆ ಮೊದಲೇ ನಿಮ್ಮಲ್ಲಿ ಕ್ಷಮೆ ಯಾಚಿಸಿಕೊಂಡು,
ಹೌದು.
ಕ್ಷಮೆ ಕೇಳಿಕೊಂಡು ಆಮೇಲೆ ಪದ್ಯವನ್ನು ಚಾಲೂ ಮಾಡ್ತಾ ಇದ್ದೀವಿ. ಏನೋ 6 ಗಂಟೆ ತನಕ, 5 ಗಂಟೆ ತನಕ ನಿಮ್ಮಲ್ಲಿ ಕಾರ್ಯಕ್ರಮ ನಡೀತಾ ಇದ್ದಾವೆ. ಒಳ್ಳೆ ಕಲಾವಿದರದಾರ ಸಂಗಾಟ.
ಹೌದು.
ನಮಗಿಂತಲೂ ಅವ್ರಿಗೆ ಒತ್ತು ಕೊಟ್ಟು ಹೆಚ್ಚು ಕೇಳ್ರಿ. ಯಾಕಪ್ಪ ಅಂತ ಕೇಳಿದ್ರೆ, ಬಹಳ ಅನುಭವಿಗಳು,
ಹೆಂಗ್ರಿ? ಹೌದು.
ಶಾಸ್ತ್ರ ಬಲ್ಲವರು, ಪುರಾಣನ ಅರ್ಥ ಕೊಡದವರು. ಮೇಲಾಗಿ ಒಂದು ಮಾತು ಹೇಳ್ತಾರ.
ಏನ್ರಿ ಅಪ್ಪ?
ವೈಶ್ಯ ಅಕ್ಬರ್ ಬೀರ್ಬಲ್ ಪ್ರಧಾನಿ ಕೇಳ್ದತ್ತ, ಬೀರ್ಬಲ್ ಯಾರು ಶ್ರೇಷ್ಠ ಅಂತ ಕೇಳ್ತವ.
ಹಾ, ಯಾರು ಶ್ರೇಷ್ಠ?
ಅವಾಗ ಅವ ಅಂದತ್ತವ ಬೀರ್ಬಲ್.
ಏನ್ ಹೇಳ್ತಾನೆ?
ನಾಲ್ಕು ಜಾತಿ ಅದಾವ್ರಿ, ವೈಶ್ಯ, ಶೂದ್ರ, ಛತ್ರಿ, ಬ್ರಾಹ್ಮಣ ಅಂತ ಹೇಳಿ.
ಹೌದು, ನಾಲ್ಕು.
ನಾಲ್ಕು ಜಾತಿ ಒಳಗೆ ಯಾರು ಶ್ರೇಷ್ಠ ಅಂತ ಕೇಳಿದ.
ಅವಾಗ
ಬೀರ್ಬಲ್ ಅನ್ಸ್ಕೋತ ಅನ್ಸ್ಕೋತ, ಇವರೇ ರಾಜ್ಯನ, ಅವರೇ ಮುಸಲ್ಮಾನ.
ಹೌದು.
ಅಕ್ಬರ್ ಬಾಷ ರಾಜ್ಯನ, ಅವನ ಮುಂದೆ ನಾ ಹೆಂಗ್ ಹೇಳಿ ಅಂತ ಅಂದ್ಕೋತ ಅನ್ಸ್ಕೋತ ಅಂದತ್ತವ, ಏ ಬ್ರಾಹ್ಮಣರು ಶ್ರೇಷ್ಠ ಅಂದತ್ತವ.
ಏನ್ ಹೇಳ್ ಅವಾಗ
ಅವಾಗ ಬೀರ್ಬಲ್ ಅಕ್ಬರ್ ಭಾಷೆ ಅಂದತ್ತ ಬೀರ್ಬಲ್ ಪ್ರಧಾನಿಗೆ, ಏ ಬೀರ್ಬಲ್ ಅಂದತ್ತವ, ಏನೇ ಮಾಡಿ ನನಗೆ ಬ್ರಾಹ್ಮಣ ಮಾಡಂದತ್ತ.
ಏನ್ ಹೇಳ್ತಾನೆ? ಹಾ ಹಾ.
ನೋಡ್ರಿ ಹೆಂಗ ಆಗಾಕ ಬರ್ತದ್ರಿ.
ಹಾ, ಏನಾರು ಮಾಡು.
ಏನೇ ಮಾಡು, ನನಗೆ ಬ್ರಾಹ್ಮಣ ಮಾಡು.
ಹಾ ಹಾ. ಹೌದು.
ಹೌದಲ್ಲ?
ಹೌದು.
ಅಂತ ಅಂದಿರಪ್ಪನಲ್ಲಿ ಬಹಳ ಚಂದ ಸವಿಸ್ತರವಾಗಿ ಹೇಳಿದಾರ. ಈಗ ಬಹಳ ಮಾತನ್ನ ಬೆಳೆಸಲಾರ್ದನೆ ಮುಂದಿನ ಪಾಯಾಗಿ ಹೇಳುವ ಈ ಮಾತು ಇನ್ನ ಬಹಳ ದೊಡ್ಡದ ಕತಿ.
ಹೌದು. ಹೌದು.
ಈ ಹುಡುಗನು ಬಹಳ ತನ ಮಾತಾಡ್ಯದ. ಇನ್ನೊಂದು ಯಥಾ ಪ್ರಕಾರವಾಗಿ ನಾಲ್ಕು ಚಾಲನ್ನ ನಿಮ್ಮ ಮುಂದೆ ಪ್ರತಿಪಾದನೆ ಮಾಡಿ.
ಹೌದು.
ಹೌದಲ್ಲ?
ಸಭಾ ಶಾಂತತೆಯನ್ನು ಕಾಪಾಡ್ತಾರೆ.
ಶಾಂತತಿನೇ ಅದ. ಒಳ್ಳೆ ಆಧ್ಯಾತ್ಮಿಕ ಊರ ಅನ್ಸದ ನನಗೆ ಬಂದಿರ್ತಾನೆ.
ಹೌದು.
ನಮ್ಮ ಆಲ್ಬಾ ಅಂಶದ ಮಾರ ಹೇಳಿದ ತಿಳಿತೇನೆ ನಿಮ್ಗೆ. ಬಹಳ ಆಧ್ಯಾತ್ಮಿಕ ಊರದ.
ಹೌದು.
ಅವರು ನಿಮ್ಮ ಅಲ್ವಾಪ ನೆಲಹಳಿನ ಇದ್ದಂಗೆ. ಹೌದಲ್ಲ? ಅವರು ನಾವು ಜೀವದ ಗೆಳೆಯರಿದ್ದಂಗೆ ತಿಳಿತೇನ್ರಿ. ಅದಕ್ಕೆ ನಿಮ್ಮೂರಿಗೆ ನಮಗೆ ಬರಮಾಡಿಕೊಂಡಿದ್ದೀವಿ. ಒಂದು ನಾಲ್ಕು ನುಡಿ ಚಾಲನ್ನ ನಿಮ್ಮ ಮುಂದೆ ಪ್ರತಿಪಾದನೆ ಮಾಡಿ ಸಭಿಕರ ಶಾಂತರ ಕಾಪಾಡಿ ಅವರಿಗೆ ಚಾನ್ಸ್ ಕೊಡ್ತಾ ಇದೀವಿ.